ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ತಿಂಗಳು ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ ಅರ್ಪಿಸಿಕೊಂಡಿದ್ದೇವೆ ಅರ್ಪಿಸಿಕೊಂಡಿದ್ದೇವೆ.
ಮುಂದುವರಿಸಿಕೊಂಡು ಹೋದ್ವಿ. ಇವತ್ತು ಇನ್ನೂ ನಮ್ಮ ರಾಷ್ಟ್ರದಲ್ಲಿ ಅವನ ತಿದ್ದುಪಡಿ ಈಗ ಆಗ್ತಾ ಇದೆ, ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ, ಅಂತ್ಯಂತ ಪ್ರಮಾಣ ಅಲ್ಲ. ಅವನ್ನೆಲ್ಲವೂ ತೆಗೆದುಹಾಕಿ ಇವತ್ತಿನ ನಮ್ಮ ದೇಶದ ಭಾಷೆ, ನೆಲ. ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನಲ್ಲಿ ಇಂದು ಅತ್ಯಂತ ವಿಜೃಂಭಣೆಯಿಂದ, ಸಂಭ್ರಮದಿಂದ ಮತ್ತು ಸಡಗರದಿಂದ ನಮ್ಮ ಭಾರತ ದೇಶದ ಸಂವಿಧಾನ ದಿನವನ್ನು ನಾವು ಆಚರಿಸ್ತಾ ಇದ್ದೇವೆ. ಮಕ್ಕಳೇ, ಈಗಾಗಲೇ ನೀವು ಹತ್ತು ವರ್ಷ ಪ್ರೈಮರಿ ಮತ್ತು ಹೈಸ್ಕೂಲ್ನಲ್ಲಿ ಈ ದಿನವನ್ನು ಆಚರಿಸಿ ಆನಂದಿಸಿದ್ದೀರಿ. ಅದೇ ಮುಂದುವರೆದಂಥ ಭಾಗ ಇಲ್ಲಿದೆ. ಇದು ಪುನಃ ಪುನಃ ಆಚರಿಸುವಂಥ ಒಂದು ಉದ್ದೇಶ ಏನು ಅಂದ್ರೆ, ಯಾವುದೇ ರಾಷ್ಟ್ರ ಸಮೃದ್ಧವಾಗಿ ಬೆಳಿಬೇಕು, ಸುಸ್ಥಿರವಾಗಿ ಇರಬೇಕು, ಶಾಂತ ರೀತಿಯಿಂದ ಇರಬೇಕು. ಜಗತ್ತಿನಲ್ಲಿ ಅಗ್ರಗಣ್ಯ ರಾಷ್ಟ್ರ ಆಗ್ಬೇಕಾತಪ್ಪ ಅಂತಂದ್ರೆ ಅದಕ್ಕೆ ನೀತಿ ನಿಯಮ.